ಮಂಗಳೂರನ್ನು ಡ್ರಗ್ ಸಿಟಿ ಮಾಡಲು ಮುಂದಾಗಿದ್ದ ಆರು ಮಂದಿ ಡ್ರಗ್ ಪೆಡ್ಲರ್ಗಳನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದು, ಅವರಿಗೆ ಡ್ರಗ್ ಸಪ್ಲೈ ಮಾಡುತ್ತಿದ್ದ ಪ್ರಮುಖ ಡ್ರಗ್ ಸಪ್ಲೈಯರ್ ಉಗಾಂಡ ಮೂಲದ ಮಹಿಳೆಯನ್ನು ಅರೆಸ್ಟ್ ಮಾಡುವ ಮೂಲಕ ಮಂಗಳೂರು ಪೊಲೀಸರು ಪ್ರಮುಖ ಡ್ರಗ್ ರಾಕೆಟ್ನು ಭೇದಿಸಿದ್ದಾರೆ. ಬಂಧಿತರಲ್ಲಿ ಡ್ರಗ್ ಜಾಲದ ಪ್ರಮುಖ ಕಿಂಗ್ ಪಿನ್ ಉಗಾಂಡ ಮೂಲದ, ಸದ್ಯ ಬೆಂಗಳೂರಿನ ಜಿಗಣಿಯಲ್ಲಿರುವ ಮಹಿಳೆ ಜಲಿಯಾ ಜಲ್ವಾಂಗ್ ಎಂದು ಗುರುತಿಸಲಾಗಿದೆ. ಈಕೆಯನ್ನು ಜಿಗಣಿ ಪರಿಸರದಲ್ಲಿ ನಾಲ್ಕು ಕೆಜಿ ಎಂಡಿಎಂಎಯೊಂದಿಗೆ ಸಿಸಿಬಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇನ್ನು ಮುಲ್ಕಿ ಪೊಲೀಸರು ನಡೆಸಿದ ಕಾರ್ಯಾಚರಣೆಯಲ್ಲಿ ಡ್ರಗ್ ಪೆಡ್ಲರ್ಗಳಾದ ಕುಂದಾಪುರ ನಿವಾಸಿ ಮೊಹಮ್ಮದ್ ಶಿಯಾಬ್, ಉಳ್ಳಾಲ ನಿವಾಸಿ ಮೊಹಮ್ಮದ್ ನೌಷದ್, ಬೆಂಗ್ರೆ ನಿವಾಸಿ ಇಮ್ರಾನ್, ಬಂಟ್ವಾಳದ ನಿವಾಸಿ ನಿಸಾರ್ ಅಹಮ್ಮದ್ ಅರೆಸ್ಟ್ ಆಗಿದ್ದಾರೆ. ಅವರಿಂದ ಐನೂರ ಇಪ್ಪತ್ನಾಲ್ಕು ಗ್ರಾಂ ಎಂಡಿಎಂಎ ಡ್ರಗ್ಸ್ ವಶಕ್ಕೆ ಪಡೆಯಲಾಗಿದೆ. ಇನ್ನೊಂದು ಪ್ರಕರಣದಲ್ಲಿ ಸುರತ್ಕಲ್ ಪೊಲೀಸ್ ಠಾಣೆಯ ಪೊಲೀಸರು ಉಡುಪಿ ಮೂಲದ ಮೊಹಮ್ಮದ್ ಇಕ್ಬಾಲ್, ಶೆಹರಾಜ್ ಶಾರೂಕ್ ಎಂಬ ಇಬ್ಬರನ್ನು ಅರೆಸ್ಟ್ ಮಾಡಿದ್ದು, ಇವರಿಂದ ಇನ್ನೂರ ಗ್ರಾಂ ಎಂಡಿಎಂಎ ಡ್ರಗ್ಸ್ ವಶಕ್ಕೆ ಪಡೆದಿದ್ದಾರೆ. ಬಂಧಿತ ಆರು ಜನರಿಗೂ ಬೆಂಗಳೂರಿನಲ್ಲಿ ಅರೆಸ್ಟ್ ಆಗಿರುವ ಉಗಾಂಡ ಮೂಲದ ಮಹಿಳೆ ಡ್ರಗ್ಸ್ ಸಪ್ಲೈ ಮಾಡುತ್ತಿದ್ದಳು ಎಂದು ಪೊಲೀಸ್ ಆಯುಕ್ತರು ತಿಳಿಸಿದ್ದಾರೆ. ಉಗಾಂಡ ಮಹಿಳೆ ಬಂಧನದೊಂದಿಗೆ ಮಂಗಳೂರಿಗೆ ಸಪ್ಲೈ ಆಗುತ್ತಿದ್ದ ಡ್ರಗ್ಸ್ನ ನೆಟ್ವರ್ಕ್ ಒಂದು ಬಂದ್ ಆದಂತಾಗಿದೆ ಎಂದು ಆಯುಕ್ತರು ತಿಳಿಸಿದ್ದಾರೆ. ಬೆಂಗಳೂರಿನಲ್ಲಿ ಅರೆಸ್ಟ್ ಆಗಿರುವ ಉಗಾಂಡ ಮಹಿಳೆ ತನ್ನೊಂದಿಗೆ ಸುಮಾರು ನಾಲ್ಕು ಕೆಜಿ ಎಂಡಿಎಂಎ ಡ್ರಗ್ಸ್ನು ಹೊಂದಿದ್ದು, ಅದರ ಮೌಲ್ಯ ಸುಮಾರು ನಾಲ್ಕು ಕೋಟಿ ಎಂದು ಅಂದಾಜಿಸಲಾಗಿದೆ. ಅಷ್ಟು ಡ್ರಗ್ ಈ ಬಂಧಿತ ಆರು ಮಂದಿಯ ಮೂಲಕ ಜಿಲ್ಲೆಗೆ ಬರುವ ಸಾಧ್ಯತೆ ಇತ್ತು. ಮಂಗಳೂರು ಪೊಲೀಸರ ಕಾರ್ಯಾಚರಣೆ ಮೂಲಕ ಅತಿ ದೊಡ್ಡ ಡ್ರಗ್ ರಾಕೆಟ್ನು ಭೇದಿಸಿದಂತಾಗಿದ್ದು, ಜಿಲ್ಲೆಯ ಯುವಕರು ಮಾದಕ ವ್ಯಸನಿಗಳಾಗುವುದನ್ನು ಪೊಲೀಸರು ತಪ್ಪಿಸಿದ್ದಾರೆ.
ನಮ್ಮ ಮಂಗಳೂರಿನ ಯುವಕರೆಲ್ಲರಿಗೆ ಕೂಡ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂತಹ ಒಂದು ಆರು ಜನ ಪೆಡ್ಲರ್ಸ್ಗೆ ವ್ಯವಸ್ಥಿತವಾಗಿ ಬೆಂಗಳೂರು ಸರಿಹದ್ದಿನಿಂದ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂತಹ ಒಬ್ಬ ಉಗಾಂಡ ಮೂಲಕ ಮಹಿಳೆಯನ್ನು ನಾಲ್ಕು ಕೆ ಜಿ ಎಮ್ ಡಿ ಎಮ್ ಎನೊಂದಿಗೆ ಜಿಗಣಿ ಸರಿಹದ್ದಿನಲ್ಲಿ ನಮ್ಮ ಸಿ ಸಿ ಬಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇದರೊಂದಿಗೆ ನಮ್ಮ ಮಂಗಳೂರು ಸರಿಹದ್ದಿನಲ್ಲಿ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂಥ ಸಪ್ಲೈಯರ್ಸ್ಗೆ ಎಲ್ಲರಿಗೆ ಕೂಡ ಇದ್ದಂಥ ಒಂದು ಸೋರ್ಸನ್ನು ಅರೆಸ್ಟ್ ಮಾಡಿದಂಗಾಗಿದೆ. ಈಗಾಗಲೇ ಯಾರು ಜನ ಪೆಡ್ಲರ್ಸ್ ಯಾರಿದ್ದಾರೆ ಅವರೆಲ್ಲರನ್ನೂ ಕೂಡ ಈಗಾಗಲೇ ಅರೆಸ್ಟ್ ಮಾಡಿ ಅವರು ಕೂಡ ಜೆ ಸಿಯಲ್ಲಿದ್ದಾರೆ. ನಮ್ಮ ಎನ್ ಸಿ ಬಿ ವ್ಯಾಲ್ಯೂಯೇಷನ್ ಪ್ರಕಾರ ಸುಮಾರು ನಾಲ್ಕು ಕೋಟಿ ಬೆಲೆ ಬಾಳುವಷ್ಟು ನಾಲ್ಕು ಕೆ ಜಿ ಎಮ್ ಡಿ ಎಮ್ ಎ ಒಂದಿಗೆ ಇವರನ್ನು ಅರೆಸ್ಟ್ ಮಾಡಿ ಜುಡಿಷಿಯಲ್ ಕಸ್ಟಡಿಗೆ ನೀಡಲಾಗಿದೆ. ಮುಂದಿನ ವಿಚಾರಣಕ್ಕಾಗಿ ಪೊಲೀಸ್ ಕಸ್ಟಡಿ ತಗೊಂಡು ಇನ್ವೆಸ್ಟಿಗೇಷನ್ ಮಾಡಿ ಮುಂದಿನ ಸ್ಟೆಪ್ಸ್ ತಗೊಂಡು.